ಕನಕದಾಸರ ಜೀವನ ಕತೆ ಕನ್ನಡ ಪ್ರಬಂಧ. ಕನಕದಾಸರು ಕರ್ನಾಟಕದ ಪ್ರಸಿದ್ಧ ಭಕ್ತ, ಕವಿ, ಸನ್ಯಾಸಿ ಮತ್ತು ಸಾಮಾಜಿಕ ಸುಧಾರಕರಾಗಿದ್ದರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯ್ಕ. ಅವರು ಸಾವಿರದ ಐನೂರ ಒಂಬತ್ತರ ಸುಮಾರಿಗೆ ಶಿಗಗಾವಿ, ಹಾವೇರಿ ತಾಲೂಕು ಎಂಬಲ್ಲಿ ಜನಿಸಿದರು. ಅವರು ನಾಯ್ಕ ಕುರುಬರ ಕುಟುಂಬಕ್ಕೆ ಸೇರಿದವರಾಗಿದ್ದರು. ಬಾಲ್ಯದಲ್ಲಿಯೇ ಧೈರ್ಯಶಾಲಿಯಾಗಿ, ಯೋಧರಾಗಿ ರಾಜ್ಯ ಸೇವೆ ಸಲ್ಲಿಸಿದರು. ಆದರೆ ಜೀವನದ ಅನಿತ್ಯತೆ ಅರಿತು ಅವರು ಲೋಕದಿಂದ ದೂರಾಗಿ ಭಕ್ತಿ ಮಾರ್ಗವನ್ನು ಆಯ್ದುಕೊಂಡರು. ಕನಕದಾಸರು ಶ್ರೀಕೃಷ್ಣನ ಅಪಾರ ಭಕ್ತರಾಗಿದ್ದರು. ಅವರ ಗುರು ವ್ಯಾಸರಾಜರು. ಅವರು ಕನಕದಾಸರಿಗೆ ಕನಕ ಎಂಬ ಆಧ್ಯಾತ್ಮಿಕ ಹೆಸರು ನೀಡಿದರು. ಶ್ರೀಕೃಷ್ಣನ ಭಕ್ತಿಯೊಂದಿಗೆ ಅವರು ಕಾವ್ಯ, ಸಾಹಿತ್ಯ ಹಾಗೂ ಸಂಗೀತದ ಮೂಲಕ ಜನರಲ್ಲಿ ನೈತಿಕತೆಯ ಮತ್ತು ಸತ್ಯದ ಬೋಧನೆ ಮಾಡಿದರು. ಒಮ್ಮೆ ಉಡುಪಿ ಶ್ರೀಕೃಷ್ಣ ದೇವಾಲಯಕ್ಕೆ ಕನಕದಾಸರನ್ನು ಒಳಗೆ ಬಿಡಲಿಲ್ಲ. ಏಕೆಂದರೆ ಅವರು ಹಿಂದುಳಿದ ವರ್ಗದವರಾಗಿದ್ದರು. ಆದರೆ ಅವರ ಭಕ್ತಿ ಮತ್ತು ನಿಷ್ಠೆ ಕಂಡು ದೇವರು ಸ್ವತಃ ತನ್ನ ಮೂರ್ತಿಯನ್ನು ಕನಕನ ಕಿಂಡಿ, ಕನಕನ ಕಿಟಕಿ ಕಡೆಗೆ ತಿರುಗಿಸಿಕೊಂಡು ಆಶೀರ್ವಾದ ನೀಡಿದನೆಂದು ಪ್ರಸಿದ್ಧ ಕತೆ. ಈ ಘಟನೆಯಿಂದ ಭಕ್ತಿಗೆ ಜಾತಿ ಪಾತಿಗಳಿಲ್ಲ ಎಂಬ ಸಂದೇಶವೇ ಸರ್ವ ಮಾನವತ್ವದ ಉದಾಹರಣೆಯಾಯಿತು. ಕನಕದಾಸರ ಕೃತಿಗಳು. ಕನಕದಾಸರು ಸರಳ ಕನ್ನಡದಲ್ಲಿ ಜನರ ಹೃದಯಕ್ಕೆ ತಾಕುವಂತಹ ಕೃತಿಗಳನ್ನು ರಚಿಸಿದರು. ಅವರು ಪ್ರಮುಖ ಕೃತಿಗಳು ನಲ್ವಡಿ ಹಾರಿಕೆ, ಮೋಹನ ತರಂಗಿಣಿ, ರಾಮಧನ್ಯ ಚರಿತ್ರೆ, ಹರಿಭಕ್ತಿ ಸಾರ, ನಳಚರಿತ್ರೆ. ಅದರ ಜೊತೆಗೆ ಅವರು ಅನೇಕ ಭಕ್ತಿಗೀತೆಗಳನ್ನು ರಚ ರಚಿಸಿದರು. ಕೆಲವು ಪ್ರಸಿದ್ಧ ಗೀತೆಗಳು: ಬಾರೋ ಕೃಷ್ಣಯ್ಯ, ನೀನೇ ಬೇಗನೆ ಬಾ ಕೇಶವ, ಎನಗಾಗೆ ನೀನಾಯ್ತು ಕೃಷ್ಣ, ಮನುಜ ದಿನಗಳು ಕಡಿಮೆ. ಕಾಗಿನೆಲೆಯ ಆದಿಕೇಶವನ ಪರಮ ಭಕ್ತರಾದಂತಹ ಕನಕದಾಸರು ಕಾಗಿನೆಲೆ ಆದಿಕೇಶವರಾಯ ಎಂಬ ಅಂಕಿತ ನಾಮದಿಂದ ಕವಿತೆಗಳನ್ನು, ಕಾವ್ಯಗಳನ್ನು ಬರೆದರು. ಸಮಾಜಕ್ಕೆ ಕನಕದಾಸರ ಸಂದೇಶ.
ಕನಕದಾಸರ ಭಕ್ತಿ ಕಾವ್ಯ ಮತ್ತು ಜೀವನದಿಂದ ಸಮಾಜಕ್ಕೆ ನೀಡಿದ ಮುಖ್ಯ ಸಂದೇಶಗಳು. ಭಕ್ತಿ ಎಲ್ಲರಿಗೂ ಸಮಾನ. ಜಾತಿ, ಧರ್ಮ, ವರ್ಣ ಭೇದಗಳಿಲ್ಲದೆ ಪ್ರತಿಯೊಬ್ಬರೂ ದೇವರನ್ನು ಪ್ರೀತಿಸಬಹುದು. ಸತ್ಯ ಮತ್ತು ನೈತಿಕತೆ. ಜೀವನದಲ್ಲಿ ಸತ್ಯದ ಮಾರ್ಗದಲ್ಲಿಯೇ ನಡೆಯಬೇಕು ಎಂಬುದನ್ನು ಅವರು ಉಪದೇಶಿಸಿದರು. ಮಾನವತೆ ಮುಖ್ಯ. ದೇವರನ್ನು ಕಾಣಬೇಕೆಂದರೆ ಮೊದಲು ಮಾನವನನ್ನು ಪ್ರೀತಿಸಬೇಕು ಎಂಬ ಸಂದೇಶ ನೀಡಿದರು. ಅಹಂಕಾರ ಬಿಟ್ಟು ವಿನಮ್ರತೆ ಬೆಳೆಸು, ದೇವರ ಮುಂದೆ ಅಹಂಕಾರಕ್ಕೆ ಸ್ಥಾನವಿಲ್ಲ ಎಂದು ತಿಳಿಸಿದರು. ಶಿಕ್ಷಣ ಮತ್ತು ಜ್ಞಾನ. ಅಜ್ಞಾನವನ್ನು ತೊರೆದು ಜ್ಞಾನಪಥವನ್ನು ಅನುಸರಿಸಬೇಕು ಎಂಬ ಚಿಂತನೆ ಹೊಂದಿದ್ದರು. ಸಾರಾಂಶವಾಗಿ ಹೇಳುವುದೆಂದರೆ, ಕನಕದಾಸರ ಜೀವನವು ಭಕ್ತಿ, ಮಾನವತೆ ಮತ್ತು ಸಮಾನತೆಯ ಪ್ರತಿರೂಪವಾಗಿದೆ. ಅವರು ಕೇವಲ ಕವಿ ಮಾತ್ರವಲ್ಲ, ಒಂದು ಸಾಮಾಜಿಕ ಕ್ರಾಂತಿಕಾರರಾಗಿದ್ದರು. ಇಂದಿಗೂ ಅವರ ಗೀತೆಗಳು ನಮ್ಮಲ್ಲಿ ನೈತಿಕತೆ, ಭಕ್ತಿ ಮತ್ತು ಮಾನವತೆಯ ಬೆಳಕನ್ನು ಹರಿಸುತ್ತಿವೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.